ಇನ್ನು ನೀವು ಡಿಗ್ರಿ ಹೋಲ್ಡರಾ ಇಲ್ಲ ಡಿಪ್ಲೊಮಾ ಹೋಲ್ಡರಾ, ಕೆಲಸ ಸಿಕ್ಕಿಲ್ವಾ, ನಿಮಗೆ ಸರ್ಕಾರದಿಂದ 3,000 ರೂಪಾಯಿ ಡಿಗ್ರಿ ಹೋಲ್ಡರ್ಸಿಗೆ, ಡಿಪ್ಲೊಮಾ ಹೋಲ್ಡರ್ಸ್ಗೆ 1,500 ರೂಪಾಯಿ ಸಿಗುತ್ತೆ. ಹಾಗಾದ್ರೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಏನೇನು ದಾಖಲಾತಿಗಳನ್ನ ಕೊಡಬೇಕು, ಯಾವ ಶೈಕ್ಷಣಿಕ ವರ್ಷದಲ್ಲಿ ಪಾಸ್ ಆದಂಥವರಿಗೆ ಈ ಯೋಜನೆ ಅನ್ವಯ ಆಗುತ್ತೆ, ಅದಾದ ನಂತರ ಯಾವತ್ತಿಂದ ಈ ಯೋಜನೆ ಅನುಷ್ಠಾನ ಆಗ್ತಾ ಇದೆ, ಯಾವತ್ತು ನಿಮ್ ಖಾತೆಗೆ ಬಂದು ಹಣ ಬೀಳುತ್ತೆ, ಎಷ್ಟು ವರ್ಷದ ತನಕ ಬೀಳುತ್ತೆ. ಲೋಕಸಭಾ ಚುನಾವಣೆ ಹತ್ರ ಬರ್ತಾ ಇದ್ದ ಹಾಗೆ ಮತಗಳಿಕೆ ಮೇಲೆ ಕಣ್ಣಿಟ್ಟಿರುವಂತಹ Congress ಪಕ್ಷ ಸಹಜವಾಗಿ ತನ್ನ ಗ್ಯಾರಂಟಿಗಳ ಮೇಲೆ ಬಹಳ ನಿರೀಕ್ಷೆಯನ್ನ ಇಟ್ಟಿದೆ. ಈಗ ಆಲ್ರೆಡಿ 4 ಗ್ಯಾರಂಟಿಗಳನ್ನ ಅನುಷ್ಠಾನಕ್ಕೆ ತಂದಿದೆ. ಬಟ್ ಅದು ಎಷ್ಟು ಯಶಸ್ವಿಯಾಗಿ ಅನುಷ್ಠಾನಕ್ಕೆ ಬಂದಿದೆ ಮತ್ತೊಂದು ಅದು ಬಹಳ ಚರ್ಚಿತ ಆಗ್ತಾ ಇರುವಂತಹ ವಿಚಾರ. ಈಗ 5ನೇ ಗ್ಯಾರಂಟಿ ಅಂತ ಅಂದ್ರೆ Yuva Nidhi ಗ್ಯಾರಂಟಿಯನ್ನ ಜಾರಿಗೆ ತರುವ ಮುಖೇನವಾಗಿ ಪ್ರಮುಖವಾಗಿ ಯುವಕರನ್ನ ಸೆಳೆಯುವಂತ ನಿಟ್ಟಿನಲ್ಲಿ Congress ಪ್ರಯತ್ನವನ್ನ ಮಾಡ್ತಾ ಇದೆ. ಹೌದು, ಇದೇ ತಿಂಗಳ 26ನೇ ತಾರೀಕಿನಿಂದ Yuva Nidhi ಗ್ಯಾರಂಟಿ ಯೋಜನೆಯ ಲಾಭ ಪಡೆಯುವಂತ ನಿಟ್ಟಿನಲ್ಲಿ ಅರ್ಜಿ ಆಹ್ವಾನಿಸಲಾಗಿದೆ. ಹಾಗೆ ಜನವರಿ 12ನೇ ತಾರೀಕಿನಂದು, ಅದರಲ್ಲೂ ಕೂಡ ಸ್ವಾಮಿ ವಿವೇಕಾನಂದನವರ ಜನ್ಮದಿನದಂದೇ ಈ ಯೋಜನೆ ಅನುಷ್ಠಾನಕ್ಕೆ ಬರ್ತಾ ಇದ್ದು, ಅವತ್ತೇ ಯಾರೆಲ್ಲ ಅಪ್ಲಿಕೆಂಟ್ಸ್ ಇರ್ತಾರೆ ಅವರ ಖಾತೆಗೆ ಹಣ ಜಮೆ ಮಾಡುವಂತ ನಿಟ್ಟಿನಲ್ಲಿ ನಿರ್ಧರಿಸಲಾಗಿದೆ. ಈ ಮುಖ್ಯವಾಗಿ ಲೋಕಸಭಾ ಚುನಾವಣೆ ನಾನು ಮೊದಲೇ ಹೇಳಿದಾಗೆ ಯುವಕರ ಸೆಳೆಯುವ ಪ್ರಯತ್ನ Congress ಮಾಡುತ್ತೆ. ಹಾಗಾದ್ರೆ ಈ ಯೋಜನೆಗೆ ಯಾರೆಲ್ಲ ಅರ್ಹರಾಗಿರ್ತಾರೆ, ಅದಕ್ಕೆ ಸಂಬಂಧಪಟ್ಟ ಹಾಗಿನ ದಾಖಲಾತಿಗಳನ್ನು ಏನೇನು ಸಲ್ಲಿಸಬೇಕು, ಈ ಪ್ರಕ್ರಿಯೆ ಒಟ್ಟು ಹೇಗೆ ನಡೆಯುತ್ತೆ, ಬನ್ನಿ ನೋಡೋಣ.
ಯುವ ನಿಧಿಯಲ್ಲಿ ಈ ವರ್ಷಕ್ಕೆ ನಾವು 250 ಕೋಟಿ ರೂಪಾಯಿ ವೆಚ್ಚ ಆಗ್ಬೋದು ಅಂತಕ್ಕಂಥ ನಮ್ಮ ಅಂದಾಜಿದೆ.
ವಿಧಾನಸಭಾ ಚುನಾವಣೆಯಲ್ಲಿ ಪಂಚ ಗ್ಯಾರಂಟಿ ಯೋಜನೆಗಳಿಂದಲೇ ಅಧಿಕಾರಕ್ಕೇರಿದ Congress 4 ಗ್ಯಾರಂಟಿಗಳನ್ನು ಜಾರಿಗೊಳಿಸಿದೆ. ಇದನ್ನೇ ಲೋಕಸಭಾ ಚುನಾವಣೆಗೆ ಅಸ್ತ್ರ ಮಾಡಿಕೊಳ್ಳಲು ಪ್ಲಾನ್ ಮಾಡಿದೆ. ಈಗಾಗಲೇ ಮನೆಯೊಡತಿಗೆ ಪ್ರತಿ ತಿಂಗಳು 2,000 ರೂಪಾಯಿ ನೀಡುವ ಗೃಹಲಕ್ಷ್ಮಿ, ಪ್ರತಿ ಮನೆಗೆ 200 ಯೂನಿಟ್ ಉಚಿತ ವಿದ್ಯುತ್ ಒದಗಿಸುವ ಗೃಹಜ್ಯೋತಿ, 10 ಕೆಜಿ ಅಕ್ಕಿ ನೀಡುವ ಅನ್ನಭಾಗ್ಯ, ಉಚಿತ ಬಸ್ ಸೇವೆಯ ಶಕ್ತಿ ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ. ಆದರೆ ಕೊನೆಯದಾಗಿ ಉಳಿದಿರೋದು ನಿರುದ್ಯೋಗಿ ಯುವಕರಿಗೆ ಪ್ರತಿ ತಿಂಗಳ ಹಣ ನೀಡುವ ಸರ್ಕಾರದ 5ನೇ ಗ್ಯಾರಂಟಿ Yuva Nidhi ಯೋಜನೆ. Congress ಅಧಿಕಾರಕ್ಕೇರಿ 6 ತಿಂಗಳು ಕಳೆದಿವೆ. ಹೀಗಾಗಿ ಇದೇ ತಿಂಗಳು Yuva Nidhi ಯೋಜನೆಗೆ ಚಾಲನೆ ನೀಡಲು Congress ತೀರ್ಮಾನ ಮಾಡಿದೆ. ಈ ಬಗ್ಗೆ CM Siddaramaiah ಟ್ವೀಟ್ ಮಾಡಿ ಮಾಹಿತಿ ನೀಡಿದ್ದಾರೆ. ಡಿಸೆಂಬರ್ 26ರಂದು ವಿಧಾನಸೌಧದಲ್ಲಿ Congress ಸರ್ಕಾರದ 5ನೇ ಗ್ಯಾರಂಟಿ ಯೋಜನೆಗೆ ಚಾಲನೆ ಸಿಗಲಿದೆ. CM Siddaramaiah, DCM DK Shivakumar logo ಅನಾವರಣಗೊಳಿಸಲಿದ್ದು, ಅಂದಿನಿಂದಲೇ ನೋಂದಣಿ ಆರಂಭವಾಗಲಿದೆ. ಆದರೆ ಈ ಹಣ ಜನವರಿ 12ರ ಸ್ವಾಮಿ ವಿವೇಕಾನಂದರ ಜನ್ಮದಿನ ಅಂದ್ರೆ ರಾಷ್ಟ್ರೀಯ ಯುವ ದಿನದಂದು ಫಲಾನುಭವಿಗಳಿಗೆ ಸಿಗಲಿದೆ. ಈ ವರ್ಷ ಅಂದ್ರೆ 2023ರಲ್ಲಿ ಪದವಿ ಮುಗಿಸಿದವರಿಗೆ Yuva Nidhi ಸೌಲಭ್ಯ ಸಿಗಲಿದೆ. ಯಾರಿಗೆ ಈ ಯೋಜನೆ ಲಾಭ ಸಿಗಲಿದೆ, ಎಷ್ಟು ಯುವಕರಿಗೆ ಉಪಯೋಗವಾಗಲಿದೆ ಅನ್ನೋದನ್ನ ತೋರಿಸ್ತೀವಿ ನೋಡಿ.
December 26ರಿಂದ Yuva Nidhi ಯೋಜನೆಯ ನೋಂದಣಿ ಆರಂಭವಾಗಲಿದ್ದು, ಜನವರಿ 12ರ ವಿವೇಕಾನಂದ ಜಯಂತಿಯಂದು ಡಿಬಿಟಿ ಮೂಲಕ ಹಣ ಜಮಾವಣೆ ಮಾಡಲಾಗುತ್ತೆ. ಪದವಿ ಡಿಪ್ಲೊಮೊ ಮುಗಿಸಿ 6 ತಿಂಗಳಾದವರು ಈ ಯೋಜನೆಗೆ ಅರ್ಹರಾಗಿರುತ್ತಾರೆ. ಡಿಗ್ರಿ ಪಾಸ್ ಆದವರಿಗೆ ಪ್ರತಿ ತಿಂಗಳು 3,000, ಡಿಪ್ಲೊಮೊ ಆದವರಿಗೆ ತಿಂಗಳಿಗೆ 1,500 ರೂಪಾಯಿಯನ್ನ ನೋಂದಣಿಯಾದ ಮುಂದಿನ 2 ವರ್ಷದವರೆಗೆ ನೀಡಲಾಗುತ್ತೆ. ಯೋಜನೆ ಲಾಭ ಪಡೆಯುತ್ತಿದ್ದಾಗ ಕೆಲಸ ಸಿಕ್ಕರೆ ಅಂಥವರಿಗೆ ಹಣ ಜಮೆ ಸ್ಥಗಿತ ಮಾಡಲಾಗುತ್ತೆ. ಹೀಗಾಗಿ ಪ್ರತಿ ತಿಂಗಳು ಯೋಜನೆಯ ಲಾಭ ಪಡೆಯುವ ವಿದ್ಯಾರ್ಥಿ ಕೆಲಸವಿಲ್ಲವೆಂದು ಸ್ವಯಂ ಘೋಷಣೆ ಮಾಡಬೇಕು. ರಾಜ್ಯದ ಸುಮಾರು 10 ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಯೋಜನೆಯ ಲಾಭ ಸಿಗಲಿದೆ. ಯೋಜನೆ ಬಗ್ಗೆ ಮಾಹಿತಿ ನೀಡಿದ ಕೌಶಲ್ಯಾಭಿವೃದ್ಧಿ ಸಚಿವ ಶರಣಪ್ರಕಾಶ್ ಪಾಟೀಲ್ ವಿದ್ಯಾರ್ಥಿಗಳ ಸ್ವಯಂ ಘೋಷಣೆ ಬಗ್ಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ನಮ್ಮ ಯುವಕರ ಮೇಲೆ ನಮಗೆ ನಂಬಿಕೆ ಇದೆ ಅಂತ ಭರವಸೆ ವ್ಯಕ್ತಪಡಿಸಿದ್ದಾರೆ.
12 ಜನವರಿ ವಿವೇಕಾನಂದ ಜಯಂತಿ ದಿವಸ ನಾವು DBT direct ಅವರಿಗೆ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಅದು ಲಾಂಚು Shimoga ದಲ್ಲಿ 12ನೇ ತಾರೀಕು ನಾವು ಅದನ್ನು ಲಾಂಚ್ ಮಾಡ್ತಾ ಇದ್ದೀವಿ. ಯಾರು ಡಿಗ್ರಿ ಕಂಪ್ಲೀಟ್ ಆಗಿ 6 ತಿಂಗಳವರೆಗೆ ಅವರಿಗೆ ಯಾವುದೇ ಎಂಪ್ಲಾಯ್ಮೆಂಟ್ ಸಿಗಲಿಲ್ಲ ಅಂದರೆ ಅಥವಾ ಹೈಯರ್ ಎಜುಕೇಷನ್ ಹೋಗಿಲ್ಲ ಅಂತಂದರೆ ಅವರಿಗೆ ಎಂಟೈಟಲ್ಮೆಂಟ್ ಇದೆ ಅಂತ ಹೇಳಿದ್ದೀವಿ. ಒಂದು ವೇಳೆ ಮಧ್ಯದಲ್ಲಿ ಅವರಿಗೆ ಎಂಪ್ಲಾಯ್ಮೆಂಟ್ ಸಿಕ್ಕರೆ they will be stop because it is a self declaration.
Yuva Nidhi guarantee ಯೋಜನೆಯನ್ನ ಲೋಕಸಭಾ ದೃಷ್ಟಿಯಿಂದ ಬಳಸಿಕೊಳ್ಳಲು Congress ಪ್ಲಾನ್ ಮಾಡಿದೆ ಅಂತ ಹೇಳಲಾಗ್ತಿದೆ. ಇನ್ನು ಯುವನಿಧಿ ಜಾರಿಯಾದರೆ ಯೋಜನೆಯಲ್ಲಿನ ಲೋಪದೋಷಗಳನ್ನ ಜನರ ಮುಂದಿಡಲು ಬಿಜೆಪಿ ನಾಯಕರು ಸಿದ್ಧತೆ ನಡೆಸಿದ್ದಾರೆ ಎನ್ನಲಾಗಿದೆ. ಸದ್ಯ ಯೋಜನೆ ಜಾರಿಗೆ ಕೇವಲ 5 ದಿನ ಬಾಕಿ ಇದ್ದು, ಬಳಿಕ ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, TV9.